ಮರಳು ಮಾಫಿಯಾ ಆಕ್ಷನ್ನಲ್ಲಿ ಬಿದ್ದೇಳುವ ಪೃಥ್ವಿ ಕೊತ್ತಲವಾಡಿಗೆ ಭರ್ಜರಿ ಓಪನಿಂಗ್. ಶಕುನಿಯಂತಹ ಪಾತ್ರ, ವಿಭಿನ್ನ mannerism, Gopalakrishna Deshpande real hero.
Actually cinema hero Gopal Deshpande ಅವರು.
ಸಿನಿಮಾದ ಮೇನ್ ಪಿಲ್ಲರ್ ಅಂತಂದ್ರೆ ಗೋಪಾಲ್ ದೇಶಪಾಂಡೆ ಅವರು.
ನಿರ್ಮಾಪಕಿಯಾಗಿ ಯಶ್ ತಾಯಿ ಗೆದ್ರ, ಹೇಗಿದೆ ಶ್ರೀರಾಜ್ ಡೈರೆಕ್ಷನ್, ಕೊತ್ತಲವಾಡಿ ಕಥೆ ಏನು?
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ.
ಎಲ್ಲರೂ ಒಂದ್ಸಲ ಬಂದು ಮೂವಿ ನೋಡಿ.
ತುಂಬಾ ಚೆನ್ನಾಗಿ ಅದನ್ನ ಕಟ್ಕೊಟ್ಟಿದ್ದಾರೆ ಪಾತ್ರವನ್ನ.
ಗೋಪಾಲ್ ಕೃಷ್ಣ ದೇಶಪಾಂಡೆ ಮತ್ತು ಪೃಥ್ವಿ ಅಂಬರ್ ಇಬ್ಬರದು ಕರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಇದ್ರಲ್ಲಿ ನಮ್ಗೆ ಎದ್ದು ಕಾಣುತ್ತೆ.
100% ಪೈಸಾ ವಸೂಲ್.
ದಿಯಾ ಮೂಲಕ ಲವರ್ ಬಾಯ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿರೋ ನಟ ಪೃಥ್ವಿ ಅಂಬರ್ ಚೊಚ್ಚಲ ಚಿತ್ರದಲ್ಲಿ ನಾಯಕಿಯಾಗಿರೋ ಕಾವ್ಯ ಶೈವ. ಕೆಲ ವರ್ಷಗಳಿಂದ ತನ್ನದೇ ನ್ಯಾಚುರಲ್ ನಟನೆ ಮೂಲಕ ಗಮನ ಸೆಳೆಯುತ್ತಿರೋ ಗೋಪಾಲಕೃಷ್ಣ ದೇಶಪಾಂಡೆ. ಇತ್ತ ಇನ್ನೊಂದು ತೂಕ ಎಂಬಂತೆ ಯಶ್ ತಾಯಿ ಪುಷ್ಪ ಅರುಣ್ ಕುಮಾರ್ ನಿರ್ಮಾಪಕರಾಗಿ ಬಂಡವಾಳ ಹೂಡಿರೋ ಚಿತ್ರವೇ ಕೊತ್ತಲವಾಡಿ.
ಬಡತನ ಅಡ್ಡ ಅಂತ ಅಡ್ಡದಾರಿ ಹಿಡಿಯೋ ತಪ್ಪು ಮೌನ.
ಹೌದು, ನಿನ್ನೆ ರಾಜ್ಯಾದ್ಯಂತ ಭರ್ಜರಿ ಓಪನಿಂಗ್ ಪಡೆದಿರೋ ಕೊತ್ತಲವಾಡಿ ಸಿನಿಮಾ ರಿಲೀಸ್ ಹಿಂದಿನ ದಿನವೇ ಪೇಯ್ಡ್ ಪ್ರೀಮಿಯರ್ ಶೋವನ್ನ ಅರೇಂಜ್ ಮಾಡಿತ್ತು. ಪ್ರೀಮಿಯರ್ ಶೋ ನೋಡಿದವರೆಲ್ಲ ಚಿತ್ರವನ್ನ ಹಾಡಿ ಕೊಂಡಾಡಿ ಬಿಟ್ಟಿದ್ರು. ಹಾಗಾದ್ರೆ ಚಿತ್ರ ಹೇಗಿದೆ, ಯಾರ್ಯಾರ ಪಾತ್ರ ಹೆಂಗೆಂಗೆ, ಕಥೆ ಏನು ಅಂತೀರಾ? ಈ ಸ್ಟೋರಿ ನೋಡಿ.
ಗೋಪಾಲ್ ಕೃಷ್ಣ ದೇಶಪಾಂಡೆ ಮತ್ತು ಪೃಥ್ವಿ ಅಂಬರ್ ಇಬ್ಬರದು ಕರಿಯರ್ ಬೆಸ್ಟ್ ಪರ್ಫಾರ್ಮೆನ್ಸ್ ಇದ್ರಲ್ಲಿ ನಮ್ಗೆ ಎದ್ದು ಕಾಣುತ್ತೆ.
ಒಳ್ಳೆ ಹಳ್ಳಿ ಸೊಗಡಿನ ಸಿನಿಮಾ ಇದು.
ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡುವಂತ ಒಂದು ಸ್ಟೋರಿ.
ಕೊತ್ತಲವಾಡಿ ಈ ಹೆಸರಿನ ಗ್ರಾಮವು ಹಚ್ಚ ಹಸಿರಿನ ಮಧ್ಯೆ ಹುದುಗಿ ಹೋಗಿದೆ. ಇದರ ಸಮೀಪವೇ ಕಾವೇರಿ ನದಿ ಹಾದು ಹೋಗಿದೆ. ಆ ಹಳ್ಳಿಗೂ ನದಿಗೂ ಅವಿನಾಭಾವ ಸಂಬಂಧ. ಅಪ್ಪ ಅಮ್ಮನಿಲ್ಲದ ಅನಾಥವಾಗಿರುವ ನಾಯಕ ನಟ ಮೋಹನನಿಗೆ ಅದೇ ಊರಿನಲ್ಲಿ ಅಜ್ಜಿ ಆಶ್ರಯದಲ್ಲಿ ಬೆಳೆಯುತ್ತಿರುವ ನಾಯಕಿ ನಟಿ ಮಂಜಿ ಮೇಲೆ ಲವ್ ಆಗಿರುತ್ತೆ. ಇಬ್ಬರಿಗೂ ಮದುವೆಯಾಗಿ ಒಂದು ಸುಂದರ ಸಂಸಾರ ಕಟ್ಟಿಕೊಳ್ಳುವ ಆಸೆ ಸಹ ಇರುತ್ತೆ. ಇತ್ತ ಅದೇ ಊರಿನಲ್ಲಿ ಗುಜರಿ ಬಾಬು ಎಂಬಾತ ಕೂಡ ಜೀವನ ಮಾಡ್ತಿರ್ತಾನೆ. ಎಲ್ಲರೂ ಕಸದಿಂದ ರಸ ತೆಗೆದ್ರೆ ಈತ ರಾಮರಸ ತೆಗೆಯುವಷ್ಟು ಚಾಲಾಕಿ. ಕಥಾನಾಯಕ ಮೋಹನ ಕೆಲಸಕ್ಕೆ ಜನರನ್ನ ಒಟ್ಟು ಮಾಡಿ ಕಳಿಸೋ ಕಾಯಕ ಮಾಡ್ತಿದ್ದಾಗ ಇಬ್ಬರ ಮಧ್ಯೆ ಅವಿನಾಭಾವ ಸಂಬಂಧ ಬೆರೆತಿರುತ್ತೆ. ಅದೇ ಸಂದರ್ಭದಲ್ಲಿ ಈ ಊರಿಗೆ ಒಂದು ಸಮಸ್ಯೆ ಎದುರಾಗುತ್ತೆ. ಎಲ್ಲರೂ ಕಣ್ಣೀರಿನಲ್ಲಿ ಕೈ ತೊಳೆಯೋ ಪರಿಸ್ಥಿತಿ ಬರುತ್ತೆ. ಆ ಸಮಸ್ಯೆಯನ್ನ ಎದುರಿಸಲು ಹೋದಾಗ ಕತೆ ನಾನಾ ತಿರುವು ಪಡೆದುಕೊಳ್ಳುತ್ತೆ, ರಕ್ತಪಾತಕ್ಕೆ ಮುನ್ನುಡಿ ಬರೆಯುತ್ತೆ. ಅಷ್ಟಕ್ಕೂ ಗುಜರಿ ಬಾಬು ಯಾರು, ಮೋಹನನ ಬದುಕು ಹಳಿ ತಪ್ಪುವುದೆಲ್ಲಿ ಅನ್ನೋದೇ ಚಿತ್ರದ ಆನ್ಲೈನ್ ಸ್ಟೋರಿ.
ನಿರ್ದೇಶಕ ಶ್ರೀರಾಜ್ ಒಂದು ಗ್ರಾಮೀಣ ಸೊಗಡಿನ ಕಥೆಯನ್ನ ಆಯ್ದುಕೊಂಡು ಅದಕ್ಕೆ ಆಕ್ಷನ್ ಟಚ್ ನೀಡಿದ್ದಾರೆ. ಈ ಸಿನಿಮಾ ಆರಂಭ ಮತ್ತು ಅಂತ್ಯ ಎರಡೂ ಆಕ್ಷನ್ ಮೂಲಕವೇ ಆಗಲಿದೆ. ಕೊತ್ತಲವಾಡಿ ಸಿನಿಮಾದಲ್ಲಿ ಪೃಥ್ವಿ ಅಂಬರ್ ಹೀರೋ ಆದರೂ ಇಡೀ ಚಿತ್ರವನ್ನ ಆವರಿಸಿಕೊಳ್ಳುವುದು ಗೋಪಾಲಕೃಷ್ಣ ದೇಶಪಾಂಡೆ. ಅವರ ಮಾಗಿದ ನಟನೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಜನಸೇವಕರಾಗಿ, ಕುತಂತ್ರಿಯಾಗಿ, ಅಣ್ಣನಾಗಿ, ಸಮಯ ಸಾಧಕನಾಗಿ ಹಲವು ಶೇಡ್ಗಳನ್ನ ಅವರು ಯಶಸ್ವಿಯಾಗಿ ನಿರ್ವಹಿಸಿದ್ದು, ಶಕುನಿಯಂತಹ ಪಾತ್ರವನ್ನ ತಮ್ಮ ವಿಭಿನ್ನ ಮ್ಯಾನರಿಸಂನಿಂದ ಅಕ್ಷರಶಃ ಜೀವಿಸಿದ್ದಾರೆ ಎಂದ್ರೆ ತಪ್ಪಾಗಲ್ಲ. ಹಾಗೆ ಪೃಥ್ವಿ ಅಂಬರ್ ಕೂಡ ನಾಯಕನ ಪಾತ್ರವನ್ನ ಸಮರ್ಥವಾಗಿ ನಿರ್ವಹಿಸಿದ್ದಾರೆ. ರೊಮ್ಯಾಂಟಿಕ್ ಹೀರೋ ಆಗಿ ಮಿಂಚಿದ್ದ ಅವರು ಈ ಚಿತ್ರದಲ್ಲಿ ಆಕ್ಷನ್ ದೃಶ್ಯಗಳಲ್ಲಿ ಮೆಚ್ಚುಗೆ ಪಡೆಯುತ್ತಾರೆ. ಆಕ್ಷನ್ ಮೂಲಕ ಅಖಾಡಕ್ಕಿಳಿದಿರೋ ಪೃಥ್ವಿ ಫೈಟ್ ಸೀನ್ಗಳಲ್ಲಿ ಉತ್ತಮವಾಗಿ ಕಾಣಿಸಿಕೊಂಡಿದ್ದಾರೆ. ಮೋಹನನ ಪಾತ್ರವನ್ನ ಬಹಳ ಸಲೀಸಾಗಿ ನಿಭಾಯಿಸಿ ಕ್ಲೈಮ್ಯಾಕ್ಸ್ನಲ್ಲಿ ಹೊಸ ರೀತಿಯ ಪೃಥ್ವಿ ಅಂಬರ್ನ ನೋಡಬಹುದಾಗಿದೆ. ಇನ್ನು ಮೊದಲ ಅವಕಾಶವನ್ನ ನಾಯಕಿ ಕಾವ್ಯ ಶೈವ ಸದುಪಯೋಗ ಪಡಿಸಿಕೊಂಡಿದ್ದಾರೆ. ಎಸ್ಪಿಯಾಗಿ ರಾಜೇಶ್ ನಟರಂಗ ಅವರದ್ದು ಗಾಂಭೀರ್ಯ ತುಂಬಿದ ನಟನೆ. ಮಾನಸಿ ಸುಧೀರ್, ಅವಿನಾಶ್, ಬಾಲಾ ರಾಜ್ವಾಡಿ ಮುಂತಾದವರು ಸಿಕ್ಕ ಪಾತ್ರಗಳನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿರೋದು ಚಿತ್ರಕ್ಕೆ ಪ್ಲಸ್ ಪಾಯಿಂಟ್ ಆಗಿದೆ. ಇತ್ತ ಸಿನಿಮಾಗೆ ಕೆಲವೊಂದು ಮೈನಸ್ ಪಾಯಿಂಟ್ ಕೂಡ ಬಿಸಿ ತಟ್ಟಿದೆ. ನಿರ್ದೇಶಕ ಶ್ರೀ ರಾಜು ಅವರಿಗೆ ಕೊತ್ತಲವಾಡಿ ಎರಡನೇ ಅನುಭವ. ಇದು ತೆರೆ ಮೇಲೆ ಪ್ರತಿ ಹಂತದಲ್ಲೂ ಸ್ಪಷ್ಟವಾಗಿ ಕಾಣಿಸುತ್ತೆ. ಚಿತ್ರಕಥೆ ಹಾಗೂ ನಿರೂಪಣೆಯಲ್ಲಿ ಎದ್ದು ಕಾಣಿಸುತ್ತೆ. ಇದನ್ನ ಮತ್ತಷ್ಟು ಬಿಗಿ ಮಾಡಿದ್ರೆ ಸಿನಿಮಾ ಮತ್ತಷ್ಟು ಸುಂದರವಾಗಿ ಕಾಣಿಸ್ತಿತ್ತು. ಕಥಾನಾಯಕ ಹಾಗೂ ನಾಯಕಿಯ ಲವ್ ಸ್ಟೋರಿಯಲ್ಲಿ ಇನ್ನಷ್ಟು ಗಾಢತೆ ಇರಬೇಕಿತ್ತು ಎಂದೆನಿಸುತ್ತೆ.
ಮಣ್ಣು ಇಸಾಗಿ ಊರು ಮಾರಿಯಾಗಿ ಕಾಡ್ತೈತೆ. ಓನ ಎಲ್ಲಾದ್ರೂ ದೂರ ಹೋಗೋದ, ಇಲ್ಲಿರೋದ್ ಬೇಡ.
ಇನ್ನು ವಿಧಾನಸಭೆ ಚುನಾವಣೆ ನಡೆಯುವ ರೀತಿ, ಮತ ಎಣಿಕೆ, ಶಾಸಕನಾದವನು ಇರೋ ರೀತಿ, ಪೊಲೀಸ್ ವ್ಯವಸ್ಥೆಯನ್ನ ತೀರಾ ಸಿಲ್ಲಿಯಾಗಿ ತೋರಿಸಲಾಗಿದೆ. ಇಲ್ಲಿ ನಿರ್ದೇಶಕರು ಹೆಚ್ಚಿನ ಗಮನ ಹರಿಸಬೇಕಿತ್ತು. ಕತೆ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಸಾಗುತ್ತಿದೆಯೇ ಅಥವಾ ಪ್ರಸ್ತುತದಲ್ಲಿ ನಡೆಯುತ್ತಿದೆಯೇ ಎಂಬ ಗೊಂದಲ ಮೂಡಿಸುವಂತಹ ದೃಶ್ಯಗಳ ಕಾಂಬಿನೇಷನ್ ಇದ್ದು, ಸಿನಿಮಾ ಮೂಲಕ ಏನನ್ನ ಹೇಳ ಹೊರಟಿದ್ದೇನೆ ಎಂಬುದರ ಸ್ಪಷ್ಟತೆ ನಿರ್ದೇಶಕರಿಗೆ ಇರಬೇಕಿತ್ತು. ಇಲ್ಲಿ ಕೆಲ ಹೊತ್ತು ಪ್ರಕೃತಿ ಉಳುವಿನ ಬಗ್ಗೆ ಹೇಳಿದ್ರೆ, ಇನ್ನೂ ಸ್ವಲ್ಪ ಹೊತ್ತು ರಾಜಕೀಯದ ಹೊಲಸುಗಳ ಬಗ್ಗೆ ನಿರ್ದೇಶಕರು ಹೇಳ್ತಾರೆ. ಆದರೆ ಯಾವುದನ್ನು ಪೂರ್ಣಗೊಳಿಸಿಲ್ಲ ಅನ್ನೋದು ಸ್ಪಷ್ಟವಾಗಿದೆ.
ಇಲ್ಲಿ ನನ್ನ ಅಭಿಪ್ರಾಯಕ್ಕೆ ಬೆಲೆ ಇಲ್ಲ ಅಂದ್ರೆ ನಿಮ್ಗೆ ಬೇಕಾದವರನ್ನ ಆಯ್ಕೆ ಮಾಡಿ.
ಸಿನಿಮಾ ಹಾಡುಗಳಲ್ಲಿ, ಡ್ಯಾನ್ಸ್ ವಿಚಾರದಲ್ಲಿ ಹಳೆಯ ಶೈಲಿಯನ್ನ ಫಾಲೋ ಮಾಡಲಾಗಿದೆ. ಹಳ್ಳಿ ಭಾಷಾ ಸೊಗಡು ಕೂಡ ಇಲ್ಲಿ ಸರಿಯಾದ ರೀತಿಯಲ್ಲಿ ಬಳಕೆ ಆಗಿಲ್ಲ. ಚಿತ್ರದ ಮೆಸೇಜ್ ಹೈಲೈಟ್ ಎಂದ್ರೆ ಸಂಭಾಷಣೆ. ರಘು ನಿಡುವಳ್ಳಿ ಅವರು ಬಹಳ ಅರ್ಥಗರ್ಭಿತವಾದ ಮಾತುಗಳನ್ನ ಪೋಣಿಸಿದ್ದಾರೆ. ಇದು ಸಿನಿಮಾದ ತೂಕವನ್ನ ಹೆಚ್ಚಿಸುವಲ್ಲಿ ಸಹಕಾರಿಯಾಗಿದೆ. ಕಾರ್ತಿಕ್ ಛಾಯಾಗ್ರಹಣ ಅದ್ಭುತವಾಗಿದ್ದು, ಮುಂದಿನ ದಿನಗಳಲ್ಲಿ ಸಿನಿಮಾ ಯಾವ ಮಟ್ಟಕ್ಕೆ ತಲುಪಲಿದೆ ಎಂದು ಕಾದು ನೋಡಬೇಕಿದೆ.
Entertainment bureau, Janashakti news, Bengaluru.